ಹಾಯ್ ನಮಸ್ತೆ ಸ್ನೇಹಿತರೆ, ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ಕನ್ನಡ ವಿಷಯದಲ್ಲಿ ತರಗತಿ 10ನೇ ತರಗತಿಯಲ್ಲಿ ಪಠ್ಯಪೋಷಕ ಅಧ್ಯಯನ, ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಇವತ್ತು ಎರಡನೆಯ ಅಧ್ಯಾಯ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಎನ್ನುವಂತಹ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತು MCQಗಳನ್ನು ನಾನು ನೀಡ್ತಾ ಇದ್ದೀನಿ. ತಮಗೆ ಪರೀಕ್ಷೆಗೆ ಅತ್ಯುತ್ತಮವಾಗಿ ಈ ಪ್ರಶ್ನೆಗಳು ಬರ್ತದೆ ಅಂತ ಹೇಳ್ತಾ, ಯಾರ್ಯಾರು ಇನ್ನು ಜ್ಞಾನೋದಯ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದ್ರೆ ಇವತ್ತಿನ ವಿಚಾರ ಸಾಮಾಜಿಕ ಮತ್ತು ಧಾರ್ಮಿಕ ವಿಚಾರಗಳು, ಈ ಧಾರ್ಮಿಕ ಸುಧಾರಕರು, ಈ ವಿಚಾರವಾಗಿ ನಾನಿವತ್ತು ಪ್ರಶ್ನೆಗಳನ್ನ ನೀಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಹೇಗಿದೆ ಅನ್ನುವಂಥದ್ದನ್ನ ನೋಡೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ಹೀಗಿದೆ: ಧರ್ಮ ಪರಿಪಾಲನ ಯೋಗಂ ಇದನ್ನು ಆರಂಭಿಸಿದವರು ಡ್ಯಾಶ್. ಸ್ವಾಮಿ ವಿವೇಕಾನಂದ, ನಾರಾಯಣ ಗುರು, TM Nair, Periyar. ಸರಿಯಾದಂತಹ ಉತ್ತರ ಅದು ನಾರಾಯಣ ಗುರು. ಧರ್ಮ ಪರಿಪಾಲನೆ ಯೋಗಂ ಇದರ ಮುಖ್ಯ ಉದ್ದೇಶ ಯಾವುದು ಡ್ಯಾಶ್ ಅಂತ. ಭಾರತದಲ್ಲಿ ಯೋಗವನ್ನು ಸಬಲೀಕರಣಗೊಳಿಸುವುದು, ವಿದೇಶಗಳಲ್ಲಿ ಬಂಡವಾಳ ಹೂಡಿಕೆ, ಶ್ರೀಮಂತ ಮತ್ತು ಮುಂದುವರಿದ ಸಮುದಾಯಗಳ ಸಬಲೀಕರಣ, ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ. ಸರಿಯಾದ ಉತ್ತರ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ ಅನ್ನುವಂಥದ್ದು. ನೆಕ್ಸ್ಟ್, ನಾರಾಯಣ ಗುರು ಅವರ ಒಡನಾಡಿಗಳು dash. Gandhiji, E.V. Ramaswamy Nair, doctor Palpu ಮತ್ತು ಕುಮಾರನ್ ಹಾಸನ್, ಪೆರಿಯಾರ್. ಸರಿಯಾದಂಥ ಉತ್ತರ ಸಿ, ಡಾಕ್ಟರ್ ಪಲ್ಪು ಮತ್ತು ಕುಮಾರನ್ ಹಾಸನ್ ಅನ್ನುವಂಥದ್ದು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂದು ಹೇಳಿದವರು ಸ್ವಾಮಿ ವಿವೇಕಾನಂದ, ನಾರಾಯಣ ಗುರು, ಪೆರಿಯಾರ್, ಅಂಬೇಡ್ಕರ್. ಸರಿಯಾದ ಉತ್ತರ ನಾರಾಯಣ ಗುರು. ಐದನೇ ಪ್ರಶ್ನೆ ನೋಡೋಣ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು, ಇದನ್ನು ಸಾಧಿಸಲು ಡ್ಯಾಶ್ ಮಾರ್ಗವಾಗಿದೆ ಎಂದು ನಾರಾಯಣ ಗುರು ಹೇಳಿದರು. ಅಂದ್ರೆ ಅದು ಶಿಕ್ಷಣವೇ ಮಾರ್ಗವಾಗಿದೆ ಅಂತ ಹೇಳಿದ್ದಾರೆ. ನಾರಾಯಣ ಗುರು ಅವರು ನಡೆಸಿದ ದೇವಾಲಯ ಅಂದ್ರೆ ಶಿವ ದೇವಾಲಯ ಪ್ರವೇಶ ಚಳುವಳಿ ಇದು ಡ್ಯಾಶ್. ಜಸ್ಟಿಸ್ ಪಾರ್ಟಿ, ದ್ರಾವಿಡ ಕಳಗಂ, ಆತ್ಮಗೌರವ ಮತ್ತು ವೈಕಂ ಸತ್ಯಾಗ್ರಹ. ಸರಿಯಾದಂತ ಉತ್ತರ ಅದು ವೈಕಂ ಸತ್ಯಾಗ್ರಹ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಏಳನೇದು, ನಾರಾಯಣ ಗುರುಗಳು ನಡೆಸಿದ ವೈಕಂ ಸತ್ಯಾಗ್ರಹದಲ್ಲಿ ಇವರು ಪಾಲ್ಗೊಂಡಿದ್ದರು. ಸ್ವಾಮಿ ವಿವೇಕಾನಂದ ಮತ್ತು ಗಾಂಧೀಜಿ, ರಸ್ಕಿನ್ ಮತ್ತು ಗಾಂಧೀಜಿ, ಗಾಂಧೀಜಿ ಮತ್ತು ಪೆರಿಯಾರ್, ಅಂಬೇಡ್ಕರ್ ಮತ್ತು ಪೆರಿಯಾರ್. ಸರಿಯಾದ ಉತ್ತರ ಗಾಂಧೀಜಿ ಮತ್ತು ಪೆರಿಯಾರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆಯನ್ನು ನೋಡೋಣ. ದಕ್ಷಿಣ ಭಾರತದಲ್ಲಿ ಬ್ರಾಹ್ಮಣೇತರ ಹೊಸ ಬಗೆಯ ಚಳುವಳಿ ಆರಂಭಗೊಂಡದ್ದು, ಹೊಸ ಬಗೆಯ ಚಳುವಳಿ ಆರಂಭಗೊಂಡದ್ದು ಡ್ಯಾಶ್ ಈ ಶತಮಾನ ಘಟ್ಟದಲ್ಲಿ ಅದು ಆರಂಭಗೊಂಡಿತು ಅಂತ ಹೇಳಲಾಗಿದೆ. 19ನೇ ಶತಮಾನದ ಆರಂಭದಲ್ಲಿ, 19ನೇ ಶತಮಾನದ ಆರಂಭದಲ್ಲಿ, 20ನೇ ಶತಮಾನದ ಆರಂಭದಲ್ಲಿ, 21ನೇ ಶತಮಾನದ ಆರಂಭದಲ್ಲಿ, 12ನೇ ಶತಮಾನದ ಆರಂಭದಲ್ಲಿ. ಸರಿಯಾದ ಉತ್ತರ 20ನೇ ಶತಮಾನದ ಆರಂಭದಲ್ಲಿ. ಮುಂದಿನ ಪ್ರಶ್ನೆ ನೋಡೋಣ. ಬ್ರಾಹ್ಮಣೇತರರಿಗೆ ಜನಸಂಖ್ಯೆಯ ಅರಿವನ್ನು ತಂದುಕೊಟ್ಟಿದ್ದು ಇಂಗ್ಲಿಷ್ ವಿದ್ಯಾಭ್ಯಾಸದ ವಿಸ್ತರಣೆ ಮತ್ತು ಬ್ರಿಟಿಷರು ತಂದ ಜನಗಣತಿ ವರದಿಗಳು, ರಾಮಾಯಣ ಮತ್ತು ಮಹಾಭಾರತ ಗ್ರಂಥಗಳು, ಸಂವಿಧಾನ, ಸಂಸ್ಕೃತಿ, ದೇವರು ಮತ್ತು ನಂಬಿಕೆ. ಇದರಲ್ಲಿ ಮೊದಲನೇದು ಸರಿಯಾದಂಥದ್ದಾಗಿದೆ. ಇಂಗ್ಲಿಷ್ ವಿದ್ಯಾಭ್ಯಾಸದ ವಿಸ್ತರಣೆ ಮತ್ತು ಬ್ರಿಟಿಷರು ತಂದಂತಹ ಜನಗಣತಿ ವರದಿಗಳು ಈ ಬ್ರಾಹ್ಮಣೇತರರಿಗೆ ಒಂದು ಜನಸಂಖ್ಯೆಯ ಅರಿವನ್ನ ತಂದುಕೊಡ್ತು ಅಂತ. ತಮಿಳುನಾಡಿನಲ್ಲಿ ಪ್ರಾರಂಭವಾದ 1916 ಜಸ್ಟಿಸ್ ಪಾರ್ಟಿಯು ಡ್ಯಾಶ್ ಪರವಾದ ಚಳುವಳಿಯಾಗಿತ್ತು ಅನ್ನುವಂಥದ್ದು ಬ್ರಾಹ್ಮಣೇತರರ ಪರವಾದಂತಹ ಚಳುವಳಿಯಾಗಿತ್ತು. ಇ.ವಿ. ರಾಮಸ್ವಾಮಿ ನಾಯರ್ ಅವರನ್ನು ಜನ ಪ್ರೀತಿಯಿಂದ ಹೀಗೆ ಕರೆಯುತ್ತಿದ್ದರು, ಡ್ಯಾಶ್ ಎಂದು ಕರೆದರು. ಸ್ವಾಮಿ ವಿವೇಕಾನಂದ, ಪೆರಿಯಾರ್, ನಾರಾಯಣಗುರು, ಅಂಬೇಡ್ಕರ್ ಅವರನ್ನ ಪೆರಿಯಾರ್ ಅಂತ ಹೇಳಿ ಕರೆದರು. ಹಿರಿಯರು ಅನ್ನುವಂತಹ ಅರ್ಥವನ್ನ ಅದು ಕೊಡುತ್ತದೆ. ಪೆರಿಯಾರ್ ಅವರು ಡ್ಯಾಶ್ ಚಳುವಳಿಯನ್ನು ಸ್ಥಾಪಿಸಿದರು. ವೇದಾಂತ, ರಾಜಕೀಯ, ವೈಕಂ ಸತ್ಯಾಗ್ರಹ, ಆತ್ಮಗೌರವ ಚಳುವಳಿ. ಯಾವುದು ಸರಿಯಾದ ಉತ್ತರ ಅಂದ್ರೆ ಅದು ಆತ್ಮಗೌರವ ಚಳುವಳಿ ಅನ್ನುವಂಥದ್ದು. ಪೆರಿಯಾರ್ ಅವರು ಸ್ಥಾಪಿಸಿದ ಸಂಘಟನೆಯ ಹೆಸರು ಡ್ಯಾಶ್: ದ್ರಾವಿಡ ಕಳಗಂ, ಧರ್ಮ ಪರಿಪಾಲನ ಯೋಗಂ, ಸರ್ವೋದಯ ವೇದಾಂತ. ಸರಿಯಾದಂತಹ ಉತ್ತರ ಅದು ದ್ರಾವಿಡ ಕಳಗಂ. ಪೆರಿಯಾರ್ ಅವರು ಹುಟ್ಟು ಹಾಕಿದಂತಹ ಪತ್ರಿಕೆ Times of India, Deccan Herald, Revolt ಮತ್ತು ದ್ರಾವಿಡ. ಯಾವುದು ಸರಿಯಾದ ಉತ್ತರ? ಅದು ರಿವೋಲ್ಟ್ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಬ್ರಾಹ್ಮಣೇತರ ಚಳುವಳಿಯನ್ನು ಪೆರಿಯರ್ ಡ್ಯಾಶ್ ಚಳುವಳಿಯನ್ನಾಗಿ ಪರಿವರ್ತಿಸಿದರು. ರಾಜಕೀಯ, ಶೈಕ್ಷಣಿಕ, ಸಾಂಸ್ಕೃತಿಕ, ನೈತಿಕ. ಸೊ ಅದನ್ನ ಈ ಬ್ರಾಹ್ಮಣೇತರರ ಚಳುವಳಿ ಅಂತ ಏನಿದೆ ಅದನ್ನು ಪೆರಿಯಾರ್ ಅವರು ಬಹಳ ಮುಖ್ಯವಾಗಿ ಇಲ್ಲಿ ಹೋರಾಟವನ್ನ ಮಾಡ್ತಾ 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 ಈ ಸಮಾಜಕ್ಕೆ ಒಂದು ಹೊಸ ಸಂದೇಶವನ್ನ ಪೆರಿಯಾರ್ ಅವರು ಕೊಡ್ತಾರೆ. ಪೆರಿಯಾರು ಅವರು ಕೊಟ್ಟಂತಹ ಈ ಒಂದು ಚಳುವಳಿ ಏನಾಗಿದೆ ಅದು ಒಂದ್ ರೀತಿಯಲ್ಲಿ ಸಾಂಸ್ಕೃತಿಕ ಚಳುವಳಿಯನ್ನಾಗಿ ಅವರು ಪರಿವರ್ತನೆ ಮಾಡ್ತಾರೆ ಅನ್ನುವಂಥದ್ದು ಸರಿಯಾದಂತಹ ಉತ್ತರ.
ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಎನ್ನುವುದೇ ಡ್ಯಾಶ್ ಅವರ ಬದುಕಿನ ಧ್ಯೇಯವಾಗಿತ್ತು. ಸ್ವಾಮಿ ವಿವೇಕಾನಂದ, ಪೆರಿಯಾರ್, ನಾರಾಯಣಗುರು ಮತ್ತು ಅಂಬೇಡ್ಕರ್. ಇಲ್ಲಿ ಸರಿಯಾದಂಥ ಉತ್ತರ ಅಂದ್ರೆ ಅದು ಪೆರಿಯಾರ್ ಆಗಿದೆ ಅನ್ನುವಂಥದ್ದು. ಅದು ಸರ್ವಧರ್ಮ ಸಹಿಷ್ಣುತೆಯ ಸಮಾಜ ರೂಪುಗೊಳ್ಳಬೇಕು ಅಂತೇಳಿ ಅವರು ಬಯಸಿದ್ರು ಅನ್ನುವಂಥದ್ದನ್ನ ಹೇಳ್ತಾ, ಸೊ ಈ ಒಂದು ಅಧಿವೇಶನವನ್ನ ನಾನು MCQ ಪ್ರಶ್ನೆಗಳೊಂದಿಗೆ ಸಾಮಾಜಿಕ ಸುಧಾರಕರು ಮತ್ತು ಏನು ಈ ಧಾರ್ಮಿಕ ಸುಧಾರಕರು ಅನ್ನುವಂಥದ್ದು ಏನಿದೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಕರು ಅನ್ನುವಂಥ ಪ್ರಶ್ನೆಯೊಂದಿಗೆ ಸಾಕಷ್ಟು ಪ್ರಶ್ನೆಗಳೊಂದಿಗೆ ತಂದಿರ್ತೇನೆ ಅಂತ ಹೇಳ್ತಾ ವಂದನೆಗಳು, ಅಭಿವಂದನೆಗಳು. ಎಲ್ಲರೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಿದ್ದೇನೆ. ಧನ್ಯವಾದಗಳು.